ಎಲ್ಲವೂ ಸಹಿತ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ಸದ್ಭಕ್ತರಾಗಿರ್ತಕ್ಕಂಥ ಅನಂತರಾಯ ಸಿರಸಮ್ಮ ಎಂಬತಕ್ಕಂಥ ದಂಪತಿಗಳು ತಾಲೂಕಿನ ಉಮರಾಣಿ ಗ್ರಾಮದೊಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತ ಪಂಥವೆನ್ನದ ಎಲ್ಲರೊಂದಿಗೆ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ದಂಪತಿಗಳಿಗೆ ಮದುವೆಯಾಗಿ 15 ವರ್ಷ ಆದರೂ ಸಹಿತ ಆಗಿದ್ದಿಲ್ಲ. ಎಲ್ಲ ದೇವರು, ಆ ದೇವರು, ಈ ದೇವರು ಎಲ್ಲ ಕಡೆ ಸುತ್ತಾಡಿಕೊಂಡು ಬಂದು ನಿಮ್ಮೂರೊಳಗೆ ಹೆಂಗೆ ಅಪ್ಪಯ್ಯ ಸ್ವಾಮಿ ಬಂದಾಗ ಯಾರಿಗೆಲ್ಲ ಇಷ್ಟಾರ್ಥಗಳನ್ನು ಬೇಡಿಕೊಂಡಾಗ ಹೆಂಗೆ ಇಷ್ಟಾರ್ಥಗಳನ್ನು ಈಡೇರಿದ್ವಲ್ಲ, ಆ ಊರೊಳಗೆ ಸಹಿತ ಒಂದು ತಾರಕೇಶ್ವರ ಅನ್ನುವಂಥ ಒಬ್ಬ ಮಹಾತ್ಮನ ದೇವಸ್ಥಾನ. ಆ ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪ್ರತಿನಿತ್ಯಲೂ ತನ್ನ ಸಂಕಲ್ಪವನ್ನು ಕೇಳಿಕೊಳ್ಳುವಂಥ ಪ್ರಸಂಗದೊಳಗೆ ಅವಾಗ ಒಂದು ಕನಸು ಬಿದ್ದು ಬಿಡ್ತದೆ. ಆ ಹೂ ಬಿದ್ದು ಬಿಡ್ತದ. ಹೂ ಬಿದ್ದ ತಕ್ಷಣದಾಗ ಆ ಹೂ ತೆಗೆದುಕೊಂಡು ಹೋಗಿ ರಾತ್ರಿ ಮಲಗಿರುವಂಥ ಪ್ರಸಂಗದೊಳಗೆ ತಾಯಿ ಸಿರಸಮ್ಮಳಿಗೆ ಕನಸು ಬೀಳ್ತದೆ. ಒಂದು ಏನು ಕನಸು ಬೀಳ್ತದೆ? ಸಾಕ್ಷಾತ್ ಪಾರ್ವತಿ ದೇವಿನೇ ಬಂದು ಆ ಸಿರಸಮ್ಮನ ಕನಸಿನೊಳಗೆ ಹೇಳಿದಂಗೆ ಆಗ್ತದೆ. ನೋಡಮ್ಮ, ನಿನಗಿರುವುದು ಒಂದೇ ಸಂತಾನ ಫಲ, ಅದು ಹೆಣ್ಣು ಸಂತಾನ ಫಲ, ಅದು ಹೆಣ್ಣು ಸಂತಾನ ಫಲ. ಆ ಹೆಣ್ಣು ಮಗಳು ಲೋಕದ ಜನರಿಗೆ ಧರ್ಮದ ಬೋಧನೆಯನ್ನು ಮಾಡಲಿಕ್ಕೆ ಬರುವಂಥವಳು, ಸತಿಪತಿಗಳು ಹೆಂಗಿರಬೇಕು ಅನ್ನುವಂಥ ತತ್ವಗಳನ್ನು ಹೇಳಲಿಕ್ಕೆ ಬಂದಿರತಕ್ಕಂಥ ಮಹಾತಾಯಿ. ಅಂಥ ಹೆಣ್ಣು ಮಗಳು ನಿನ್ನ ಉದರದೊಳಗೆ ಜನನವನ್ನು ವೆತ್ತಿ ಬರ್ತಾಳೆ. ಜನನವೆತ್ತಿ ಬಂದ ತಕ್ಷಣದೊಳಗೆ ಆ ಮಗುವಿಗೆ ನಮ್ಮ ಆತ್ಮವನ್ನು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳತಕ್ಕಂಥ ಲಿಂಗ, ಇಷ್ಟಲಿಂಗವನ್ನು ಧಾರಣೆಯನ್ನು ಮಾಡದ ಹೊರತು ಆ ಮಗು ಅಳುವುದನ್ನು ನಿಂದ್ರಿಸುವುದಿಲ್ಲ. ಲಕ್ಷ ಕೊಟ್ಟು ಕೇಳುವಂತ ಸಾಕ್ಷಾತ್ ಪಾರ್ವತಿ ದೇವಿ ಆ ಸಿರಸಮ್ಮಳ ಕನಸಿನೊಳಗೆ ಬಂದು ಹೇಳಾಕತ್ತಾಳ. ಅವಾಗ ಸಿರಸಮ್ಮಳಿಗೆ ಆಶ್ಚರ್ಯ ಅನಿಸ್ಬಿಡ್ತು. ನಾವು ವಿಶ್ವಕರ್ಮ ಮನೆತನದವರು, ವಿಶ್ವಕರ್ಮ ಮನೆತನದವರಾಗಿರ್ತಕ್ಕಂಥವ್ರು ನಾವು ಹೆಂಗೆ ಲಿಂಗವನ್ನು ಧಾರಣೆ ಮಾಡಿಕೊಳ್ಳುವುದು? ಹೆಂಗಾಕಾಗ್ಲಿ ತಾಯಿ, ನಿನ್ನ ಆಶೀರ್ವಾದ ಒಂದಾಗಲಿ, ಒಟ್ಟು ಮಗನನ್ನು ಕರುಣಿಸು, ಮಗುವಿನ ಕರುಣಿಸು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಬೆಳಗ್ಗೆ ಎದ್ದು ಇದೇ ಕನಸನ್ನು ಗಂಡನ ಮುಂದೆ ಹೇಳ್ತಾಳೆ ಆಕೆ. ರೀ ಹಿಂಗೆ ಕನಸು ಬಿದ್ದಿತ್ತು, ಭಾಳ ಖುಷಿ ಆಗಿಬಿಡ್ತು ಗಂಡನಿಗೂ. ಹೆಣ್ಣರಾಗಲಿ ಗಂಡರಾಗಲಿ ಒಟ್ಟು ಒಂದು ಮಗುವಿನ ಸಂತಾನ ಆಗಲಿ ಅಂತ ತಿಳ್ಕೊಂಡು ಇಬ್ಬರದು ಆಶೆನೂ ಕೂಡ ಅದೇ ಆಗಿತ್ತು. ಕೆಲವೊಂದಿಷ್ಟು ಮಂದಿ ಕನಸು ಬೀಳ್ತಿರ್ತಾರೆ ನೋಡ್ಬೇಕ್ರಿ. ಕೆಲವೊಂದಿಷ್ಟು ಮಂದಿ ಕನಸು ಬೀಳ್ತಿರ್ತಾವ. ಹೆಂಗೆ ಕನಸು ಬೀಳ್ತಿರ್ತಾವ ಅಂತಂದ್ರೆ ಆಕೆ ಹೇಳಾಕತ್ತಿಲ್ಲಂತ, ನೋಡ್ರಿ ಮತ್ತು ನಾಳೆ ನಮಗೊಬ್ಬ ಗಂಡ ಮಗ ಹುಟ್ಟಿದ ಅಂತಂದ್ರೆ ಆ ಗಂಡ ಮಗನನ್ನ ನಾನು ಇಂಜಿನಿಯರ್ ಮಾಡಿಸ್ತಾನಂತ ಹೇಳ್ತಿ. ಇವ ಗಂಡ ಅನ್ನಕತ್ತಾನ, ಇಂಜಿನಿಯರ್ ತೊಗೊಂಡು ಏನು ಮಾಡಕ್ಕಿದಿ, ಕಮ್ಮಗ ಡಾಕ್ಟರ್ನ ಮಾಡಿಸೋನು, 4 ಮಂದಿ ಸೇವಾ ಮಾಡಲಿ, 4 ಮಂದಿ ಬಡ ರೋಗಿಗಳ ಆರೋಗ್ಯವನ್ನು ನಿವಾರಣೆ ಮಾಡಿಬಿಟ್ರೆ ಸಾಕು, ಮಕ್ಕಳನ್ನು ಜನ್ಮ ಕೊಟ್ಟದಕ್ಕೆ ಸಾರ್ಥ ಆಗತ್ತ, ಅದಕ್ಕೆ ನನ್ನ ಮಗ ಏನಾಗಬೇಕು, ಡಾಕ್ಟರ್ ಆಗ್ಬೇಕು. ಈಕಿದೇನು ಆಸೆ ಐತ್ರಿ, ಇಂಜಿನಿಯರ್ ಆಗ್ಬೇಕು. ಈಕಿ ಇಂಜಿನಿಯರ್ ಮಾಡಕ್ಕೆ ಇವ ಡಾಕ್ಟರ್ ಮಾಡವ, ನಾ ಡಾಕ್ಟರ್ ಮಾಡ್ತಾನಂತ ಇವ ಇಂಜಿನಿಯರ್ ಮಾಡ್ತಾನಂತ ಈಕಿ. ಯಾವಾಗ ಇಬ್ರು ಹಿಂಗೆ ಮಾತಾಡ್ಕೋತ ಮಾತಾಡ್ಕೋತ ಅವಾಗ ನಾ ಡಾಕ್ಟರ್ನ ಮಾಡ್ತಂತ ಇವ ಹಠ ಹಿಡಿದ್ಲಲ್ಲ. ಈಕೆಂದು ಡಾಕ್ಟರ್ನ ಏನು ಮಾಡೋರ್ದಿರಿ, ಹಗಲಿನ ಎಬ್ಬಿಸ್ತಾವ ರಾತ್ರಿನ ಎಬ್ಬಿಸ್ತಾವ, ನನ್ನ ಮಗ ಇಂಜಿನಿಯರ್ ಆದ ಅಂದ್ರೆ ಕಮ್ಮಗೆ ಹೋಗಿ ಒಂದಿಷ್ಟು ನೌಕರಿ ಮಾಡ್ಕೊಂಡು ಬಂದ ಅಂದ್ರೆ ಆ ರಾತ್ರಿ ಆರಾಮ್ ನಿದ್ದೆ ಮಾಡ್ಬೋದು. ಅವಾಗ ಅವ ಅಂದ, ಅದನ್ನೇನು ತೊಗೊಂಡು ಬರ್ತೀವಿ ಇಂಜಿನಿಯರ್ನ, ಕೆಟ್ಟ ಬಿಸಿಲ ನಂಗಲ, ನೆರಳ ನಂಗಲ, ನೀರು ನಂಗಲ, ಅಡ್ಡಾಡೋದು ಕಡ ಕಡ ಕಡ, ಬೇಡ ಬೇಡ, ನನ್ನ ಮಗ ಡಾಕ್ಟರ್ ಆಗಲಿ ಅಂತ ತಿಳ್ಕೊಂಡು ಅವ ಯಾವಾಗ ನಾ ಇಂಜಿನಿಯರ್ನ ಮಾಡ್ಸಕ್ಕಂತ ತಿಳ್ಕೊಂಡು ಹಠ ಹಿಡಿದ್ಲಲ್ಲ, ಇಂಜಿನಿಯರ್ನ ಮಾಡಿಸಿದನ ಚರ್ಮ ಸುಲಿತೀನಿ ಚರ್ಮ ಅಂದ ಅವ. ಸುಲಿ ಹಂಗಾರ ಹೆಂಗೆ ಸುಲಿತಿ ಸುಲಿ ಹಂಗಾರ. ಈ ಕೆದ್ಲಿಂತ ನೋಡ್ರಿ, ಯಾವಾಗ ಸುಲಿ ಅಂತ ತಿಳ್ಕೊಂಡು ಗಲ್ಲ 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 ಬಾಯಿ ಮಾಡಕತ್ತು. ರಾತ್ರಿ ಮಧ್ಯರಾತ್ರಿ 12 ರೀ, 12 ಗಂಟೆ ಗಲ್ಲ ಗಲ್ಲ ಬಾಯಿ ಮಾಡಕತ್ತವಲ್ಲ. ಈ ಮನಿ ಮ್ಯಾಗ ಒಬ್ಬ ವಕೀಲ ಬಾಡಿಗೆಗಿದ್ರಿ. ಅವ್ ವಿಚಾರ ಮಾಡಕತ್ತಾನ, ಬಾಡಿಗೆಗಿದ್ದಲ್ಲ, ಈ ಒಟ್ಟ ಜಗಳ ಆಡತ್ತಿದ್ದಲ್ಲ, ಒಟ್ಟ ಇವ್ರ ಬಾಯಿನ ಕೇಳಿದ್ದಿಲ್ಲ, ಹಿಂಗ್ಯಾಕೆ ಜಗಳ ಆಡಕತ್ತವ ಅಂತ ಆ ವಕೀಲ ಓಡಿ ಓಡಿ ಕೆಳಗೆ ಬಂದ. ಅವ ಇವೆಡ್ಡು ಒದರಾಡಕತ್ತಿದ್ವಲ್ಲ, ವಕೀಲ ಇಂಜಿನಿಯರ ಡಾಕ್ಟ್ರ ಇಂಜಿನಿಯರ್ ಡಾಕ್ಟ್ರ ಅಂತ ಚರ್ಮ ಸುಲಿ ಅಂತ ತಿಳ್ಕೊಂಡು ಹೊಡ್ಯಾಕ ಹೋದ, ಆಕಿನೂ ಈಕಿ ಬಡ್ಯಾಕ ಒಂದು ಎರಡು ಬಡ್ದಾಡಕತ್ತಿದ್ವಲ್ಲ, ಕೆಳಗೆ ಓಡಿ ಬಂದ ನಾವು. ವಕೀಲ್ ಬಂದ, ಅವ ಮತ್ತೆ ನ್ಯಾಯ ಬಗೆಹರಿಸ್ಬೇಕಲ್ಲ ಇಬ್ಬರು ನೋಡು. ಅವ್ ಹೇಳಾಕತ್ತಿದ, ಯಾಕ್ರಿ ಒಟ್ಟ ನಿಮ್ಮ ಜಗಳ ನೋಡಿದ್ದಿಲ್ಲ, ಹಿಂಗ್ಯಾಕೆ ಜಗಳಾಡಕತ್ತೀರಿ, ಹಿಂಗ್ಯಾಕೆ ಜಗಳಾಡಕತ್ತೀರಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಅವಂದ, ನೋಡ್ರಿ ಈಕಿ ಇಂಜಿನಿಯರ್ ಮಾಡಿಸ್ತಾಳತಿ, ಇಂಜಿನಿಯರ್ ತೊಗೊಂಡು ಏನು ಮಾಡಕ್ಕೆದಾಳ ಈಕಿ, ಕಾಮಗ ಡಾಕ್ಟ್ರ್ ಆದ ಅಂದ್ರೆ 4 ಮಂದಿ ಸೇವಾ ಮಾಡ್ತಾನೆ ಮಗ, ಮಗ ಸೇವಾ ಮಾಡಲಿ ಅಂತ ನಾ ಹೇಳಾಕತ್ತೀನಿ, ಈಕೆ ಇಂಜಿನಿಯರ್ ಮಾಡಿಸ್ತಾಳತಿ ಇಂಜಿನಿಯರ್. ಅವಾಗ ಆಕೆ ಅಂದ್ಲು, ನೋಡ್ರಿ ಡಾಕ್ಟರ್ ಮಾಡಿಸ್ತಾರ, ಡಾಕ್ಟರ್ ತೊಗೊಂಡು ಏನು ಮಾಡೋರ್ದಾರ ಇವರು, ಕಾಮ್ಗ ಇಂಜಿನಿಯರ್ ಆದ ಅಂದ್ರೆ ರಾತ್ರಿ ನಿದ್ದೆ ಆಗತ್ತೆ ಕಾಮ್ಗ, ಅದನ್ನು ಬಿಟ್ಕೊಂಡು ಇಂಜಿನಿಯರ್ ಮಾಡಿಸ್ತಾರತ್ತೆ ಇಂಜಿನಿಯರ್. ಯಾವಾಗ ಎಡ್ಡು ಜಗಳಾಡಕತ್ತಿದ್ವಲ್ಲ, ಜಗಳಾಡುವಂಥ ಪ್ರಸಂಗದೊಳಗೆ ಅವ ಬಗೆಹರಿಸವಲ್ಲ ನ್ಯಾಯ. ಅವಂದ ನಟ್ ನಡು ಬಂದು ಅವ ಹೇಳಾಕತ್ತಿದ, ನೋಡ್ರಿವಾ ನಿಂದು ಈಕಿಂದ ಆಸೆ ಏನದ, ಇಂಜಿನಿಯರ್ ಮಾಡಿಸೋದ, ನಿಂದೇನದ ಡಾಕ್ಟರ್ ಮಾಡಿಸೋದ, ಇಬ್ಬರು ಈ ಕಡೆ ಸೈಡ್ ಸರ್ರಿ ಅಂದ. ನಾವು ಇಬ್ಬರು ಸೈಡ್ ಸರ್ ನಿಂದಿರ್ಸಿ ಅವಾಗ ಕೇಳಿದ ಅವ, ನೀವು ಇಂಜಿನಿಯರ್ ಮಾಡ್ಸಕತ್ತ, ನೀನು ಡಾಕ್ಟರ್ ಮಾಡ್ಸಕತ್ತ, ನಿನ್ನ ಮಗನ ಕರಿ, ಅವ ಏನು ಮಾಡವ ಅಂದ್ರೆ ಅವನ ಆಸೆ ಏನದ ಕೇಳೋಣ ಅಂದ ನಾವು. ಅವಾಗ ಅವೆರಡು ಒಂದು ಇನ್ನೂ ಹುಟ್ಟೇ ಇಲ್ರಿ ಮಗ ಅಂದ ಅವು. ಇನ್ನ ಮಗ ಹುಟ್ಲಾರ್ದನ್ನ ಎರಡು ಬಡ್ದಾಡಕತ್ತವ್ರು ಇವು, ಅವಕ್ಕೆ ಎತ್ತರಾಗೈತಿ. ಅವಾಗ ಇನ್ನೂ ಹುಟ್ಲಾರ್ದ ಮಗನಿಗೋಸ್ಕರ ಈಗ ಬಡ್ದಾಡಕತ್ತೀವಲ್ಲ ಅಂತ ಮಕ್ಕಳು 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 ಅಂತ ತಿಳ್ಕೊಂಡು ಮಕ್ಕಳಿಗೋಸ್ಕರವಾಗಿ ನೂರಾರು ದೇವ್ರಿಗೆ ಹರಕೆ ಹೊತ್ತು ಮಕ್ಕಳಿಗೆ ಜನ್ಮ ಕೊಡ್ತಾವ, ಮುಂದೆ ಅದ ಮಕ್ಕಳ ತಂದೆ ತಾಯಿಗಳನ್ನು ನೋಡ್ದಾರಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಇವತ್ತಿನ ದಿವಸ ನೋಡಾಕತ್ತೀವಿ. ಆದರೆ ಈ ಇಬ್ಬರು ದಂಪತಿಗಳು ಕನಸು ಬಿದ್ದಿರ್ತಕ್ಕಂಥ ಮಾತುಗಳನ್ನ ಹೇಳಾಕತ್ತಾರ. ಏನು ಕನಸು ಬಿದ್ದದ? ಸಾಕ್ಷಾತ್ ಪಾರ್ವತಿ ದೇವಿ ಬಂದು ಹಿಂಗೆ ಕನಸಿನೊಳಗೆ ಹೇಳಿದ್ದು. ಬಹಳ ಆನಂದ ಆತು ಇಬ್ಬರಿಗೂ. ಯಾವಾದ್ರ ಮಕ್ಕಳಲ್ಲ, ಹೆಣ್ಣಾದ್ರೂ ಮಗುನೇ ಗಂಡಾದ್ರೂ ಮಗುನೇ, ಒಟ್ಟು ನಮಗೆ ಸಂತಾನ ಆಗಲಿ ಅಂತ ತಿಳ್ಕೊಂಡು ಇಬ್ಬರು ಖುಷಿಯಿಂದ ಮತ್ತೆ ಮರುದಿವಸ ಎದ್ದು ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾರೆ. ತಾರಕೇಶ್ವರನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಕಣ್ಣು ಮುಚ್ಕೊಂಡು ಭಗವಂತ ಒಟ್ಟು ಆಶೀರ್ವಾದ ಆಗಲಪ್ಪ, ಯಾವ್ದಾರ ಆಗಲಿ ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ಕಣ್ಣು ಬಿಟ್ಟು ನೋಡೋದ್ರೊಳಗೆ ಬಲಗಡೆ ಹೋಗಿ ಬಿತ್ತು ನೋಡ್ರಿ. ಅದು ನೀವು ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದಾಗ ಬಲಗಡೆ ಹೂ ಬಿತ್ತು ಅಂದ್ರೆ ನಮ್ಮ ಆಸೆ ಈಡೇರ್ತು ಅಂತ. ಯಾವಾಗ ಬಲಗಡೆ ಹೂ ಬಿದ್ದ ತಕ್ಷಣದಾಗ ಸಾಕ್ಷಾತ್ ಪಾರ್ವತಿ ದೇವಿ ಈ ತಾಯಿಯ ಗರ್ಭದೊಳಗೆ ಬಂದು ಅಂಕರ್ಸ್ಕೊಳತ್ತಾಳೆ. ಯಾವಾಗ ತಾಯಿ ಗರ್ಭದೊಳಗೆ ಅಂಕುರಿಸ್ಕೊಂಡಂಗೆ ಮಾನವ ಜನ್ಮದೊಳಗೆ ಎಲ್ಲ ಧರ್ಮ ಎಲ್ಲ ಪರಂಪರೆ ಒಳಗೂ ಸಹಿತ ತಾಯಿಯ ಗರ್ಭದೊಳಗೆ ಮಕ್ಕಳು ಜನ್ಮ ಗರ್ಭ ಅಂಕುರಗೊಂಡ ತಕ್ಷಣದೊಳಗೆ ಆ ತಾಯಿಗೆ ಒಂದಿಷ್ಟು ಸಂಸ್ಕಾರಗಳನ್ನು ಮಾಡ್ತಾರೆ ನೋಡ್ರಿ. 3 ತಿಂಗಳಿಗೆ ಒಂದು ಮಾಡ್ತಾರೆ, 5 ತಿಂಗಳಿಗೆ ಒಂದು ಸಂಸ್ಕಾರ ಮಾಡ್ತಾರೆ. ಮುಂದೆ ಇವು ನೋಡ್ರಿ ಹುಡುಗರು ಎಷ್ಟು ಫಾಸ್ಟ್ ಆಗ್ಯವು. 7 ತಿಂಗಳಿಗೆ ಮುಂದೆ 8 ತಿಂಗಳಿಗೆ ಒಂದು ಸಂಸ್ಕಾರ ಮಾಡ್ತಾರೆ. ಮಾಡಂಗಲ್ರಿ? ಮಾಡಬೇಕು. 8ನೇ ತಿಂಗಳಿಗೆ ಆ ಮಗುವಿಗೆ, ಆ ತಾಯಿ ಗರ್ಭದೊಳಗಿರ್ತಕ್ಕಂಥ ಮಗುವಿಗೆ ಸಂಸ್ಕಾರವನ್ನು ಯಾಕೆ ಮಾಡಬೇಕು? 8ನೇ ತಿಂಗಳಿಗೆ ಆ ಮಗುವಿನ ಜ್ಞಾನ ಪಕ್ವಗೊಂಡಿರ್ತದೆ. ಆ ತಾಯಿಯ ನಡೆ ನುಡಿ ಹಾವ ಭಾವಗಳು ಮಗುವಿನ ಮೇಲೆ ಪ್ರಭಾವ ಬೀರ್ತಿರ್ತಾವೆ. ನಮ್ಮ ಶರಣ ಧರ್ಮದೊಳಗೆ ಆ ಮನೆಯ ಗುರುಗಳನ್ನು ಕರೆಸಿ ಆ ತಾಯಿಗೆ ಗರ್ಭಕ್ಕೆ ಲಿಂಗ ಕಟ್ಟುದು ಅಂತ ಮಾಡ್ತಾರೆ. ಇನ್ನು ಕೆಲವೊಂದಿಷ್ಟು ಪರಂಪರೆ ಒಳಗೆ ಆಯಾ ಪರಂಪರೆಯ ಮಹಾತ್ಮರ ಮೂರ್ತಿಗಳನ್ನು ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಿಸುವುದು, ಅಭಿಷೇಕವನ್ನು ಮಾಡಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಆದ ಮೇಲೆ ಅಲ್ಲಿ ಒಂದು ಸಂಕಲ್ಪವನ್ನು 8ನೇ ತಿಂಗಳಿಗೆ ಮಾಡುವಂಥ ಪರಂಪರೆಗಳನ್ನ ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಹಾಗೆ ಈ ತಾಯಿಯ ಗರ್ಭಕ್ಕೆ 8ನೇ ತಿಂಗಳಿಗೆ ಆ ಊರೊಳಗಿರ್ತಕ್ಕಂಥ ಗುರುಗಳನ್ನು ಕರೆಸಿ ಲಿಂಗವನ್ನು ಕಟ್ಟಿಸುವಂಥ ಸಂಸ್ಕಾರವನ್ನು ಮಾಡ್ತಾರೆ. 8ನೇ ತಿಂಗಳಿಗೆ ದೀಕ್ಷಾ ಲಿಂಗ ಕಟ್ಟುವುದು ಅಂತ ಸಂಸ್ಕಾರವನ್ನು ಮಾಡ್ತಾರೆ. ಯಾವಾಗ ಲಿಂಗ ಕಟ್ಟುವಂಥ ಸಂಸ್ಕಾರ ಆದ ಮೇಲೆ ಆ ತಾಯಿ ಯಾವಾಗಲೂ ಎಲ್ಲೆಲ್ಲ ಊರೊಳಗೆ ಪುರಾಣ ಪ್ರವಚನಗಳು ನಡೀತಿರ್ತಾವಲ್ಲ, ಅಲ್ಲಿ ಒಂದಿಷ್ಟು ಹೋಗಿ ಪುರಾಣ ಪ್ರವಚನಗಳನ್ನು ಕೇಳುವುದು. ಎಲ್ಲ ಗುರುಗಳು ಹೇಳುವುದು ಇದನ್ನೇ. 8ನೇ ತಿಂಗಳಿಗೆ ಬಂದ ತಕ್ಷಣದೊಳಗೆ ಮನೆಯೊಳಗೆ ಹಿರಿಯರು ಹೇಳ್ತಿರ್ತಾರೆ ನೋಡ್ರಿ, ನೋಡುವ ನೀ ಒಬ್ಬಕ್ಕೆ ಇಲ್ಲ, ನೀ ಇಬ್ಬರದಿರಿ, ಅದಕ್ಕೆ ಚಲೋ ಚಲೋ ಪುಸ್ತಕಗಳನ್ನು ಓದು, ಸುಳ್ಳು ಹೇಳಬೇಡ, ಟಿವಿ ನೋಡಬೇಡ, ಅಶ್ಲೀಲ ಸಿನಿಮಾಗಳನ್ನು ನೋಡಬೇಡ, ಮೊಬೈಲ್ಗಳನ್ನು ನೋಡಬೇಡ. ಆಕೆ ಅಂತಿರ್ತಾಳೆ, ನನ್ನ ಮೊಬೈಲ್ ಜೀವನ ಆಯ್ತು, ನನ್ನ ಮೊಬೈಲ್ ತಿಕ್ಕೋತ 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 ಕುಂದಿರ್ತಾವ. ನಾಳೆ ಹುಟ್ಟಿದ ಮಕ್ಕಳು ಬಂದ ತಕ್ಷಣ ಮೊಬೈಲ್ ಎಲ್ಲೈತಿ ಅಂತ ಅವು ಕೇಳಕತ್ತಾವ. ತಾಯಿಯ ನಡೆ ನುಡಿ ಹಾವಭಾವಗಳು ಮಕ್ಕಳ ಮೇಲೆ ಪ್ರಭಾವ ಬೀರ್ತಿರ್ತಾವ. ಹಾಗಾಗಿ 8ನೇ ತಿಂಗಳಿಗೆ ಯಾಕೆ ಈ ಸಂಸ್ಕಾರಗಳನ್ನು ಕೊಡ್ತಾರೆ ಅನ್ನೋದಕ್ಕೆ ಮಹಾಭಾರತದೊಳಗೆ ತಮಗೆಲ್ಲ ಒಂದು ಘಟನೆ ಗೊತ್ತದೆ. ಶ್ರೀಕೃಷ್ಣ ಪರಮಾತ್ಮ ತಂಗಿಯಾಗಿರ್ತಕ್ಕಂಥ ಸುಭದ್ರೆಯನ್ನು ಕರ್ಕೊಂಡು ಹೋಗುವಂಥ ಸಂದರ್ಭದೊಳಗೆ 8 ತಿಂಗಳ ಗರ್ಭವತಿಯಾಗಿರ್ತಕ್ಕಂಥ ತಂಗಿಯನ್ನು ಕರ್ಕೊಂಡು ಹೋಗುವಾಗ ತಂಗಿ ಹೇಳ್ತಾಳ, ಅಣ್ಣ ಒಂದಿಷ್ಟು ಬೇಜಾರಾಗಕ್ಕತ್ತದ, ಒಂದು ಯಾವ್ದಾರ ಒಂದು ಕತಿ ಹೇಳುವಂತ ಕೇಳ್ತಾಳೆ. ಕತಿ ಹೇಳುವಂತ ತಿಳ್ಕೊಂಡು ಕೇಳಿದ ತಕ್ಷಣದೊಳಗೆ ಅಣ್ಣ ಕತಿ ಹೇಳ್ತಾ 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 ಹೊಂಟ ಹಿಂದೆ ಕೂತಿರ್ತಕ್ಕಂಥ ತಂಗಿ ಹ್ಞೂ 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 ಅನ್ಕೋತ ನಿದ್ದಿಗೆ ಜಾರಿದ್ಲು ನೋಡ್ರಿ ಆಕೆ. ಯಾವಾಗ ನಿದ್ದಿಗೆ ಜಾರಿದ ತಕ್ಷಣದೊಳಗೆ ಆಕಿ ಹೊಟ್ಟೆಯಾಗಿರುವಂಥ ಕೂಸ ಅದು ಹ್ಞೂ ಹ್ಞೂ ಅನ್ನಕತ್ತಿತ್ತು. ಅದು ಇವು ಶ್ರೀಕೃಷ್ಣ ಪರಮಾತ್ಮ ವಿಚಾರ ಮಾಡಿದ. ಹೊಳ್ಳಿ ತಿರುಗಿ ನೋಡಿದ, ಧ್ವನಿ ಯಾಕೋ ಬದಲಾಗೈತಲ್ಲ ಹ್ಞೂ ಅನ್ನೋದು ಅಂತ ತಿಳ್ಕೊಂಡು ಹೊಳ್ಳಿ ತಿರುಗಿ ನೋಡಿದ್ರೆ ಅವ್ವ ಮಕ್ಕೊಂಡ, ಅವ್ವನ ಹೊಟ್ಟೆಯಾಗಿರುವಂಥ ಕೂಸು ಅದು ಹ್ಞೂ ಹ್ಞೂ ಅನ್ನಕತ್ತದ ಅದು. ಅವಾಗ ಶ್ರೀಕೃಷ್ಣ ಪರಮಾತ್ಮ ವಿಚಾರ ಮಾಡಿದ, ನಾ ಇಲ್ಲಿವರೆಗೆ ಹೇಳಿರ್ತಕ್ಕಂಥ ಕಥೆಯನ್ನು ನಿಲ್ಲಿಸ್ಬೇಕು ಇಲ್ಲಿಗೆ ಅಂತ ತಿಳ್ಕೊಂಡು ಅಲ್ಲಿಗೆ ನಿಲ್ಲಿಸಿದ. ಎಲ್ಲಿವರೆಗೆ ಹೇಳಿದ್ದ ಅಂತಂದ್ರೆ ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೋಗುವಂಥ ಕಥೆಯನ್ನು ಮಾತ್ರ ಹೇಳಿದ. ಆ ಮಗು ಹೇಳೋದನ್ನು ಹ್ಞೂ ಅನ್ನೋದನ್ನು ನೋಡಿ ಅಲ್ಲಿಗೆ ನಿಂದ್ರಿಸಿಬಿಟ್ಟಿದ್ದ. ಚಕ್ರವ್ಯೂಹದೊಳಗೆ ಹೆಂಗೆ ಹೋಗಬೇಕು ಅನ್ನುವಂಥದ್ದನ್ನು ಹೇಳಿದ, ಹೊರಗಡೆ ಹೆಂಗೆ ಬರಬೇಕು ಅನ್ನುವಂಥದ್ದನ್ನು ಹೇಳಲಾರ್ದ ಅಲ್ಲಿಗೆ ನಿಲ್ಲಿಸಿಬಿಟ್ಟಿದ್ದ. ಚಕ್ರವ್ಯೂಹದೊಳಗೆ ಭೇದಿಸಿ ಭೇದಿಸಿ ಒಳಗಡೆ ಹೋದ, ಹೊರಗೆ ಬರಲಾರ್ದ ಹಾಗೆ ಸತ್ಯ ಹೋದ ಅನ್ನುವಂಥದ್ದನ್ನು ನಾವೆಲ್ಲ ಇತಿಹಾಸದಲ್ಲಿ ನೋಡ್ಕೊಂಡು ಬರ್ತೀವಿ. ಹಾಗಾಗಿ ತಾಯಿಯ ಗರ್ಭದೊಳಗೆ 8ನೇ ತಿಂಗಳದೊಳಗೆ ಮಗುವಿನ ಜ್ಞಾನ ಪಕ್ವಗೊಂಡಿರ್ತದೆ. 8ನೇ ತಿಂಗಳಿಗೆ ಜ್ಞಾನ ಪಕ್ವಗೊಂಡಿರುವ ಕಾರಣಕ್ಕೋಸ್ಕರವಾಗಿ ತಾಯಿಗೆ ಒಂದಿಷ್ಟು ಹೇಳ್ತಿರ್ತಾರೆ, ಮನೆ ಮನೆಗೆ ಕರೆಸಿ ಪ್ರಸಾದ ಮಾಡಿಸ್ತಾರೆ ನೋಡ್ರಿ. ಮಾಡ್ಸಂಗಿಲ್ಲ, ಅವ್ರ ಮನೆಗೆ ಕರೆಸೋದು, ಇವ್ರ ಮನೆಗೆ ಕರೆಸೋದು. ಇನ್ನು ಹುಟ್ಟುವಂಥ ಮಗು ದಷ್ಟಪುಷ್ಟನಾಗಿ ಬೆಳೆಯಲಿ, ಊರಿಗೆ ಹೆಸರು ತರುವಂಗಾಗಲಿ, ಮನೆಗೆ ಹೆಸರು ತರುವಂಗಾಗಲಿ ಅಂತ ತಿಳ್ಕೊಂಡು ಮನೆ ಮನೆಗೆ ಕರೆಸಿ ಪ್ರಸಾದವನ್ನು ಮಾಡಿಸುವಂಥ ಸಂಸ್ಕೃತಿ ನಮ್ಮ ಭಾರತ ದೇಶದೊಳಗೆ ಎಲ್ಲ ಸಂಸ್ಕೃತಿಗಳನ್ನು ನಾವೆಲ್ಲ ಕಾಣ್ಕೊಂಡು ಬರ್ತೀವಿ. ಅಂತ ಭಾರತ ದೇಶದೊಳಗೆ ಪಾರ್ವತಿ ದೇವಿ, ಅನಂತರಾಯ, ಸಿರಸಮ್ಮ, ಸಿರಸಮ್ಮಳ ಗರ್ಭದೊಳಗೆ ಅಂಕುರಗೊಂಡಿರ್ತಕ್ಕಂಥ ತಾಯಿ ನಾಳಿನ ದಿವಸ ಜನನ ಆಗ್ತದೆ. ನಾಳಿನ ನಾಮಕರಣ ಮಾಡೋಣ ಬೇಡ, ನಾಳೆ ಹೆಸರು ಇಡೋದು. ಯಾರು ಕೊಟ್ಟಾರನ್ರಿ ತೊಟ್ಲಿಗೆ ಹೆಸರು? ಯಾರಿಗೆ ಮಕ್ಕಳಾಗಿಲ್ಲ ಅನ್ನುವಂಥವ್ರು, ಯಾರಿಗೆ ಮದುವೆ ಆಗಿಲ್ಲ ಅನ್ನುವಂಥವ್ರು ದಾನಮ್ಮ ತಾಯಿ ಹೆಸರಿನ ಮೇಲೆ ಸಂಕಲ್ಪವನ್ನು ಮಾಡಿಕೊಂಡು ತೊಟ್ಟಿಲವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ರಿ. ಜಾತಿಗಳು, ಹಲವು ಮತ, ಹಲವು ಪಂಥ, ಎಲ್ಲ ಜಾತಿ ಧರ್ಮಗಳನ್ನು ನೋಡಿ ಪಾರ್ವತಿ ದೇವಿ ಅಂತಾಳೆ, ಇಲ್ಲಿ ಬೇರೆ ಬೇರೆ ಎಲ್ಲ ನೂರಾರು ಧರ್ಮಗಳದಾವ, ನೂರಾರು ಜಾತಿಗಳದಾವ, ಎಲ್ಲವೂ ಸಹಿತ ಅನ್ಯೋನ್ಯವಾಗಿ ಜೀವನವನ್ನು ಮಾಡಾಕತ್ತಾರಲ್ಲ. ಇಂಥ ದೇಶದೊಳಗೆ, ಈ ನಾಡಿನೊಳಗೆ ನಾನು ಒಂದಿಷ್ಟು ಜನರಿಗೆ ಉಪದೇಶವನ್ನು ಮಾಡಿದರೆ ಎಲ್ಲರೂ ಸಹಿತ ನನ್ನ ಉಪದೇಶವನ್ನು ಕೇಳಲಿಕ್ಕೆ ಸಾಧ್ಯ ಅಂತ ಭಾರತ ದೇಶದೊಳಗೆ ಪಾರ್ವತಿ ಬರಕತ್ತಾಳ. ಇಂಥ ಭಾರತ ದೇಶದ ಹಲವು ಧರ್ಮಗಳನ್ನು ಕುರಿತು ಹಂಗೆ ಮಾಡಿಬಿಡು ಅಂದಾಗ ನಿನಗೆ ಎರಡು ಜೋಡಿ ಎರಡು ಕಾಯಿ ಒಡಿಸ್ತೀನಿ ಅಂತ ತಿಳ್ಕೊಂಡು ಆ ತಾಯಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗ್ತಾಳೆ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತು ದುಡಿದಂಗೆ. ಕೆಲವೊಂದಿಷ್ಟು ಜನ ಮಕ್ಕಳಿಲ್ಲಾರ್ದಕ್ಕೋಸ್ಕರವಾಗಿ ಪರಿತಪಿಸ್ತಿರ್ತಾರೆ. ಇನ್ನು ಕೆಲವೊಂದಿಷ್ಟು ಜನ ಮನೆಯೊಳಗೆ 10 ಮಂದಿ ಮಕ್ಕಳಿದ್ರು ಸಹಿತ ತಾಯಿಯನ್ನು ನೀಡಿಕೊಳ್ಳಾರ್ದಕ್ಕೆ ಆ ತಾಯಿಗೂ ಸಹಿತ ಮತ್ತೆ ಬಂಜೆ ಅಂತ ಕರೀತಾರೆ. ಏನಂತ? 10 ಗಂಡ ಹಡೆದಾರ ಮತ್ತೆ ಬಂಜಂಬರ, ಗಟ್ಟಿಯ ಉಡುವ ಧರಣಿಯ ಹಡೆದಾರ, ಹೆತ್ತ ತಾಯಿಯೆಂದು ಕರೆದಾರ, ಹೆತ್ತ ತಾಯಿಯೆಂದು ಕರೆದಾರ. ಕೆಲವೊಂದಿಷ್ಟು ಮನಿ ಒಳಗ ತಾಯಿ 10 ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಾಳೆ. ತಗೊಂಡು ಮಾಡೋದೇನು? ಮುಪ್ಪಿನ ಕಾಲಕ್ಕೆ ಒಬ್ಬ ಒಬ್ಬ ಮಗ ತಾಯಿಯನ್ನು ನೋಡ್ಕೊಳ್ಳಲಿಲ್ಲ ಅಂತಂದ್ರೆ 10 ಮಕ್ಕಳು ಇದ್ರು ಸಹಿತ ಆ ತಾಯಿಗೆ ಬಂಜೆ ಅನ್ನುವಂಥದ್ದು ತಪ್ಪಿಲ್ಲ ಅಂತ ಹೇಳ್ತಾರೆ. ಈಗ ಚೇಳುಗಳನ್ನು ನೋಡ್ರಿ ನೀವೆಲ್ಲ. ಚೇಳು ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು ಅಂತಂದ್ರೆ ತನ್ನ ದುಬ್ಬ ಹರ್ಕೊಳ್ತದ ನೋಡ್ರಿ ನೀವೆಲ್ಲ.
ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು, ತಾಯಿ ಚೇಳು ತನ್ನ ಮಕ್ಕಳಿಗೆ ಜನ್ಮ ಕೊಡಬೇಕಾಗಿತ್ತು ಅಂದ್ರೆ ದುಬ್ಬ ಹರ್ಕೊಳ್ತದ. ದುಬ್ಬ ಹರ್ಕೊಳ್ಳೋದು ಅಷ್ಟೇ ಅಲ್ಲ, ದುಬ್ಬ ಹರ್ಕೊಂಡು ತನ್ನ ಮರಿ ಮಕ್ಕಳನ್ನ ಭೂಮಿ ಮೇಲೆ ಬಿಡ್ತದ. ಬಿಟ್ಟಾದ್ಮೇಲೆ ಎಲ್ಲ ಮಕ್ಕಳಿಗೆ ಹೇಳ್ತದ, ಹೊಟ್ಟೆ ಹಸದ ಮೇಲೆ ಎಲ್ಲಿ ಹೋಗವ್ರದಿರಪ್ಪ, ನೀವೆಲ್ಲ ನನ್ನನ್ನು ತಿಂದು ಜೀವನ ಮಾಡ್ರಿ ಅಂತ ತಾಯಿ ಚೇಳು ಸತ್ತು ಬೀಳ್ತದ. ಆ ಮಕ್ಕಳೆಲ್ಲ ತಾಯಿಯನ್ನ ತಿಂದು ಬದುಕ್ತಾವ. ಪ್ರಕೃತಿ ಒಳಗೆ ಬಹಳ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ವಿಸ್ಮಯಗಳನ್ನ ನಾವೆಲ್ಲ ಕಾಣ್ಕೊಂಡು ಹೋಗ್ತೀವಿ. ಚೇಳಿನ ವಿಶೇಷ ಹಿಂಗಾದ್ರೆ ಹಾವುಗಳು, ಕೆಲವೊಂದಿಷ್ಟು ಹಾವುಗಳು ಸಹಿತ ತಮ್ಮ ಮಕ್ಕಳನ್ನ ತನ್ನ ವಂಶವನ್ನು ಬೆಳೆಸಬೇಕು ಅಂತ ಹಾವುಗಳು ತತ್ತಿ ಹಾಕೋತ ಹೋಗ್ತಾವಂತ. ಉದ್ದಗ ಏಕ ತತ್ತಿ ಹಾಕೋತ ಹೋಗ್ತಾವ, ಸಾವಿರ ಸಾವಿರ ಗಟ್ಟಲೆ ತತ್ತಿ ಹಾಕೋತ ಹೋಗ್ತದ ಒಂದು ಹಾವು. ಸಾವಿರ ಸಾವಿರ ತತ್ತಿ ಹಾಕೋತ ಹೋದ ಆದ ಮೇಲೆ ಆ ಹಾವಿಗೆ ಗೊತ್ತಾಗ್ತದೆ ಲಾಸ್ಟಿಗೆ ಕೊನೆಗೆ ತನಗೆ ಹೊಟ್ಟೆ ಹಸಿದಂತ ತಾಯಿ ಹಾವಿಗೆ. ಯಾವಾಗ ಹೊಟ್ಟೆ ಹಸದ ಮೇಲೆ ಅದ ಹಾವು ಮರಳಿ ತನ್ನ ಮರಿಗಳನ್ನು ಮಾಡ್ಬೇಕಂತ ತತ್ತಿ ಇಟ್ಕೋತ ಹೋಗಿತ್ತಲ್ಲ, ಮರಳಿ ಅದ ತತ್ತಿ ತಿನ್ಕೋತ ವಾಪಸ್ ಬರ್ತದಂತ ನೋಡ್ರಿ ಅದು ಹಾವು. ಭಗವಂತ ಪ್ರಕೃತಿ ಒಳಗೆ ಬಹಳ ವಿಶೇಷ ವಿಶೇಷವಾಗಿರ್ತಕ್ಕಂಥದ್ದನ್ನ ಸನ್ನಿವೇಶಗಳನ್ನೆಲ್ಲ ನೋಡ್ತೀವಿ. ಮರಳಿ ಬರುವಾಗ ಏನ ತತ್ತಿಗಳನ್ನು ತಿನ್ಕೋತ ತಿನ್ಕೋತ ಬರುವಂಥ ಪ್ರಸಂಗದೊಳಗೆ ಏನಾದರೂ ಒಂದಿಷ್ಟು ಬಾಲಕ ಬಡದು ಆ ತತ್ತಿಗಳು ಹೊರಗಡೆ ಬಿದ್ದು ಅಂತಂದ್ರೆ ಅವು ಅಷ್ಟ ಮರಿಗಳಾಗಿ ಹೊರಗೆ ಬರ್ತಾವ. ಉಳ್ಕದ್ ಎಲ್ಲವೂ ಸಹಿತ ತತ್ತಿಗಳನ್ನು ಈ ಹಾವು ತಿಂದು ಬದುಕೋತ ಬರ್ತದೆ. ಅದಕ್ಕೆ ಅವುಗಳಿಗೆ ನಾವು ವಿಷಜಂತುಗಳು ಅಂತ ಕರ್ಕೊಂಡು ಬರ್ತೀವಿ. ಮಕ್ಕಳಿಗೆ ಜನ್ಮ ಕೊಡೋದು ಅಂತಂದ್ರೆ ಒಂದು ಸುಕೃತದ ಪುಣ್ಯದ ಫಲ ಹೇಳ್ತಾರೆ. ಪ್ರಾರಬ್ಧದ ಕರ್ಮ ಯಾರಿಗೆ ಹೆಂಗೆ ಕಾಡ್ತದ ಅನ್ನುವಂಥದ್ದು ಹೇಳಕ್ಕೆ ಬರುವುದಿಲ್ಲ. ಮಕ್ಕಳಾಗ್ಲಾರ್ದಕ್ಕೆ ಎಲ್ಲ ಕಡೆ ಹೋಗೋದು ಹೋಗೋದು ಮಾಡ್ತಿರ್ತಾರೆ ನೋಡ್ರಿ. ಅಲ್ಲಿ ಚಲೋ ಅದಾರ ಅಲ್ಲಿ ಹೋಗೋದು, ಇಲ್ಲಿ ಚಲೋ ಅದಾರ ಇಲ್ಲಿ ಹೋಗೋದು. ಕೆಲವೊಬ್ರು ಇರ್ತಾರೆ, ಕೆಲವೊಬ್ರು ಮಹಾತ್ಮರು ಕೂಡ ಅವರ ಅಮೃತ ಹಸ್ತದಿಂದ ಲಿಂಗ ಹಸ್ತದಿಂದ ಕಾಯಿಗಳನ್ನು ಮಂತ್ರಿಸ್ಕೊಟ್ರೆ ಕೆಲವೊಬ್ರಿಗೆ ಮಕ್ಕಳು ಹಾಕಿರ್ತಾವ. ಒಬ್ರಿದ್ರು, ಅವ್ರ ಹತ್ರ ಈಗ ಹೋಗಿ ಒಬ್ಬ ಹೋಗಿ ಕೇಳಿದಂತ, ಕೇಳ್ರಿ ಭಾಳ ಚಂದ ಅದ ಮಕ್ಕಳೇ. ಒಬ್ಬವ ಹೋಗಿ ಕೇಳಿದಂತ, ಏನಂತ ನೋಡ್ರಿ, ಮತ್ತೆ ನನಗೆ ಒಟ್ಟ ಮಕ್ಕಳಾಗಿಲ್ಲ. ಹೌದಾ, ಮಕ್ಕಳಾಗಿಲ್ಲ ಅಂದ್ರೆ ಕಾಯಿ ತಗೊಂಡು ಬಾಪ, ಕಾಯಿ ತಗೊಂಡು ಬಾಪ ಅಂದ ಕೂಡಲೇ ಕಾಯಿ ಮಂತ್ರಿಸ್ಕೊಟ್ರು. ಕಾಯಿ ತಗೊಂಡು ಹೋದೆವು. ಮತ್ತೊಂದು ತಿಂಗಳು ಬಿಟ್ಟು ಬಂದ್ರಿ. ಒಂದು ತಿಂಗಳು ಬಿಟ್ಟು ಬಂದ, ಒಂದು ತಿಂಗಳು ಬಿಟ್ಟು ಬಂದು ಹೇಳಿದ, ಇನ್ನೂ ಮಕ್ಕಳಾಗಿಲ್ರಿ ನಾವು. ತಿಂಗಳದ ಮಕ್ಕಳಾಕ್ಬೇಕಾ ಇವಂಗ? ತಿಂಗಳು ಬಿಟ್ಟು ಬಂದ, ಹೌದಾ, ಹಾಗಾದ್ರೆ 11 ಅಮಾಶ್ ಬಂದು ಹೋಗಿ ಮಾಡಪ್ಪ ಮಠಕ್ಕೆ. ಆಯಿತು ಅಂತ ತಿಳ್ಕೊಂಡು ಗುಡಿಗೆ 11 ಅಮಾಶೆ ಬಂದ ಹೋದ ಬಂದ ಹೋದ. 11 ಅಮಾಶೆ ಮುಗಿದು ಅಂದ್ರೆ ಒಂದು ವರ್ಷ ಆತಲ್ಲ, 11 ಅಮಾಶೆ ಅಂದ್ರೆ ಒಂದು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ರಿ ಅಂತ ಬಂದು ಆ ಕಡೆದ್ದ. ಹೌದಾ, ಉತ್ತತ್ತೆ ತಗೊಂಡು ಬಾ. ಇನ್ನು ಮತ್ತೆ 11 ಅಮಾಸಿ ಉತ್ತತ್ತಿ ತಗೊಂಡು ಬಂದು ಬಂದು ಭೇಟಿಯಾಗಿ ಹೋಗಪ್ಪ ನೀ. ಆಯ್ತು ಅಂತ ತಿಳ್ಕೊಂಡು 11 ಅಮಾಸಿ ಉತ್ತತ್ತಿ ಮಂತ್ರಿಸ್ಕೊಡೋದು, ಕಾಯಿ ಮಂತ್ರಿಸ್ಕೊಡೋದು ಎಲ್ಲ ಮುಗಿದು ಸುದ್ದಿ 2 ವರ್ಷ ಆತು ನೀವು ಎಡ್ತಾಕೈತಿ.
2 ವರ್ಷ ಎಡ್ತಾಕೋದನ್ನ ನೋಡಿ ಎರಡನೇ ವರ್ಷ ಜಾತ್ರೆ ಒಳಗೆ ಬಂದ ಅಜ್ಜ ನಾನು ಇನ್ನೂ ಮದುವೆ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಕೇಳಿದ ಕೂಡಲೇ ಅವಾಗ ಅವ್ರು ಕೇಳಿದ್ರು, ಹೌದಪ್ಪ ಇಷ್ಟು ದಿವಸ ಆತ್ ನಾನು 2 ವರ್ಷದಿಂದ ಆತ್ ನೋಡಾಕತ್ತೀನಿ, ಒಬ್ಬನ ಬರಾಕತ್ತಿಯಲ್ಲ, ನೀನು ಹೆಂಡ್ತಿನ್ರ ಕರ್ಕೊಂಡು ಬಾ, ಏನು ಸಮಸ್ಯೆ ಆಗೈತಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ಅವಾಗ ಅವ ಅಂದ, ನನಗೆ ಇನ್ನೂ ಮದುವೆನ ಆಗಿಲ್ರಿ ಅಂದ. ನಾವು ಮದುವೆ ಆಗ್ಲಾರ್ದ ಮಕ್ಕಳ ಕೆಲವು ಮಂದ್ರಿ ಇವೆಲ್ಲ. ಕೆಲವೊಂದಿಷ್ಟು ಹಿಂಗಾದ್ರೆ ಅವ್ರ ಕೇಳ್ಬೇಕ ಬೇಡ, ತಮ್ಮ ಮದುವೆ ಆಗಿ ಎಷ್ಟು ವರ್ಷ ಆತು ಏನು ಎಂತ ಕೇಳ್ಬೇಕ ಬೇಡ. ಇವ್ರಿಗೆ ಕೇಳಲಿಲ್ಲ, ಕೇಳಲಾರ್ದ ಅವ ಹಂಗೆ ಎಡ್ತಾಕೋತ ಬಂದ್ಬಿಟ್ಟ. ಪ್ರಾರಬ್ಧದ ಕೆಲವೊಬ್ಬ ಕರ್ಮ ಅನ್ನುವಂಥದ್ದು ಕೆಲವೊಬ್ಬರಿಗೆ ಹಿಂಗೆ ಕಾಡ್ತಿರ್ತದಲ್ಲ. ಮುಳುಗುಂದದ ಬಾಲಲೆಲ್ಲ ಮಹಂತ ಶಿವಯೋಗಿಗಳು ಅಂತ ಆಗಿ ಹೋಗ್ತಾರೆ, ತಮಗೆಲ್ಲ ಗೊತ್ತದ. ತ್ರಿಕಾಲ ಜ್ಞಾನಿಗಳು. ಯಾರಿಗೆ ತ್ರಿಕಾಲ ಜ್ಞಾನಿಗಳು ಅಂತ ಕರಿತೀವಂದ್ರೆ ಮೂರು ಕಾಲದ ಜ್ಞಾನ ಅವ್ರಿಗಿರಬೇಕಂತ. ಹಿಂದಿಂದ ಗೊತ್ತಿರಬೇಕು, ಈಗಿಂದ ಗೊತ್ತಿರಬೇಕು, ಮುಂದೆ ಆಗುವುದು ಕೂಡ ಗೊತ್ತಿರಬೇಕು. ಅಂಥವ್ರಿಗೆ ನಾವು ತ್ರಿಕಾಲ ಜ್ಞಾನಿಗಳು ಅಂತ ಕರ್ಕೊಂಡು ಬರ್ತೀವಿ. ಅಂಥ ತ್ರಿಕಾಲ ಜ್ಞಾನಿಗಳು ಯಾರು ಅಂತಂದ್ರೆ ಮುಳುಗುಂದದೊಳಗೆ ಆಗಿ ಹೋಗಿರ್ತಕ್ಕಂಥ ಬಾಲಲೀಲ ಮಹಂತ ಶಿವಯೋಗಿಗಳು. ಬಾಲಲೀಲ ಮಹಂತ ಶಿವಯೋಗಿಗಳ ಚರಿತ್ರೆ ಒಳಗೆ ಬರ್ತದ, ಪುರಾಣದೊಳಗೆ ಬರ್ತದ. ಅಲ್ಲೇ ಗದಗ ಹತ್ರ ಲಕ್ಕುಂಡಿ ಒಳಗೆ ಎಳವತ್ತಿ ಅಂತ ಒಂದು ಮನೆತನ. ಆ ಮನೆತನದೊಳಗೆ ಒಬ್ಬ ಹೆಣ್ಮಗಳು ಮದುವೆ ಆಗಿ 15 ವರ್ಷ ಆಗಿತ್ತು, ಆಗಿದ್ದಿಲ್ಲ. ಏನಾಗಿದ್ದಿಲ್ರಿ? ಯಾವಾಗ ಮದುವೆ ಆಗ್ಯಾವ ಮುಂದೆ ಕೂತ್ಕೊಂಡು ಮಕ್ಕಳಾಗಿಲ್ರತ್ತ ಇವು. ಯಾವಾಗ ಆಗಿಲ್ಲ ಅಂತ ತಿಳ್ಕೊಂಡು ಆ ಗುಡಿ ಈ ಗುಡಿ ಆ ಮಠ ಈ ಮಠ ಎಲ್ಲ ಸುತ್ತಾಕಿ ಎಲ್ಲ ದವಾಖಾನೆ ಅಡ್ಡಾಡಿ ಎಲ್ಲ ಮಿಕ್ಕಿ ಬಂದು ಅಳ್ಕೋತ ಕಟ್ಟಿ ಮ್ಯಾಗ ಕುತ್ಕೊಂಡಿದ್ಲ ಹೆಣ್ಮಗಳು. ಅಳ್ಕೋತ ಕುಂತಿರುವಂಥ ಪ್ರಸಂಗದೊಳಗೆ ಆ ಊರು ಹಿರಿ ಮನುಷ್ಯ ಒಬ್ಬ ಆ ಕಡೆಯಿಂದ ಬಂದ. ಆ ಹೆಣ್ಮಗಳು ಅಳುವುದನ್ನು ನೋಡಿ ಕೇಳಿದವ, ಯಾಕವ ತಂಗಿ ಹಿಂಗ್ಯಾಕೆ ಅಳಾಕತ್ತಿ ಬೇ, ಯಾಕವ ಹಿಂಗ್ಯಾಕೆ ಅಳಾಕತ್ತಿ ಅಂತ ತಿಳ್ಕೊಂಡು ಕೇಳಿದ್ದಕ್ಕೆ ನಿಮಗೂ ನೋಡ್ರಿ, ಸ್ವಲ್ಪ ಏನಾದ್ರೂ ದುಃಖ ಆದಾಗ ಯಾರಾದ್ರೂ ಬಂದು ನಿಮಗೆ ಕೇಳ್ಬೇಕು, ಯಾಕೆ ಅಳಾಕತ್ತಿ? ಮೊದಲು ಸ್ವಲ್ಪ ಕಣ್ಣೀರು ಹಾಕೋತ ಹಂಗೆ ಸಾರು ಸಾರು ಮೂಗು ಸುರ್ಕೋತ ಅಳ್ಕೋ ಕೂತಿರ್ತಾರೆ. ಯಾರಾದ್ರೂ ಬಂದು ಕೇಳಬೇಕು, ಏನು ಕೇಳ್ತೀಯಪ್ಪ ಅಂತ ತಿಳ್ಕೊಂಡು ಜೋರಾಗಿ ಅಳಕ್ಕೆ ಚಾಲು ಮಾಡ್ದ ಕಡಿದ್ದ. ಆಮೇಲೆ ಅಳಂಗಿಲ್ಲ, ಜೋರಾಗಿ ಅಳ್ಕೋತ ಆಕೆ ಹೇಳಾಕತ್ತಿದ್ಲು, ಏನು ಹೇಳಪ್ಪ ಅಣ್ಣ, ಯಾ ದೇವ್ರು ಎಲ್ಲ ಕಡೆ ಸುತ್ತ ಹಾಕಿ ಬಂದ್ರು ಸಹಿತ ನನಗೆ ಮಕ್ಕಳಾಗೋಲ್ಲು. ಅವಾಗ ಹಿರಿ ಮನುಷ್ಯ ಅಂದ, ಅಲ್ಲ ಇಲ್ಲ ಎಲ್ಲಿ ಹೋಗಿದ್ದು ಎಲ್ಲ ಕಡೆ ಬಿಡುವ, ನಾ ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ನಡಿ. ಅವಾಗ ಹೆಣ್ಮಗಳು ಏನು ಇಲ್ಲೊಂದು ಆಸೆ ಈಡೇರ್ತದ ಅಂತ ತಿಳ್ಕೊಂಡು ವಿಚಾರ ಮಾಡ ಆ ಹೆಣ್ಮಗಳು ಆ ಹಿರಿ ಮನುಷ್ಯನ ಕೂಡ ಎಲ್ಲಿ ಯಾಕಾಗಲಿ ಅಂತ ತಿಳ್ಕೊಂಡು ಮುಳುಗುಂದಕ್ಕೆ ಕರ್ಕೊಂಡು ಬಂದ. ಮುಳುಗುಂದಕ್ಕೆ ಕರ್ಕೊಂಡು ಬಂದು ಅಪ್ಪವ್ರು ಕುಂತಾರಲ್ಲ, ಹಂಗೆ ಮುಳುಗುಂದದ ಬಾಲನ ಮಹಂತ ಶಿವಯೋಗಿಗಳು ಕುರ್ಚಿ ಮೇಲೆ ಕುತ್ಕೊಂಡಿದ್ರು ಮಂಚದ ಮೇಲೆ. ಕುಂತಿರುವಂಥ ಪ್ರಸಂಗದೊಳಗೆ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದ ಹಿರಿ ಮನುಷ್ಯ. ಸಾಷ್ಟಾಂಗ ನಮಸ್ಕಾರ ಹಾಕಿದ ತಕ್ಷಣದೊಳಗೆ ಅಪ್ಪವ್ರು ಕೇಳಿದರು, ಯಾಕಪ್ಪ ಭಾಳ ದಿವಸ ಮೇಲೆ ಈ ಕಡೆ ಬಂತಲ್ಲ ಸವಾರಿ? ಅವಾಗ ಆ ಒಂದು ಹಿರಿ ಮನುಷ್ಯ ಸಂಕಟ ಬಂದಾಗ ಏನ್ರಿ? ವೆಂಕಟರಮಣ. ಮತ್ತು ಕಷ್ಟ ಬಂದಾಗ ಮಠ, ದೇವರು, ದಿಂಡ್ರು ಇವೆಲ್ಲ ನೆನಪಕ್ಕಪ್ಪ. ಮತ್ತೆ ಒಂದು ಕಷ್ಟ ಬಂದೈತಿ. ಏನು ಕಷ್ಟ ಬಂದೈತಿ? ನನಗಲ್ಲ, ಈ ಹೆಣ್ಮಗಳ ಮದುವೆಯಾಗಿ 15 ವರ್ಷ ಆಗೈತ, ಆಗಿಲ್ಲ. ಏನ್ರಿ? ಹೌದಾ? ಆಗಲಿ ಅಂತ ತಿಳ್ಕೊಂಡು ಶಿವಯೋಗಿಗಳು ಒಂದು ಕ್ಷಣ ಧ್ಯಾನದೊಳಗೆ ಮಗ್ನರಾಕ್ಕಾರ. ಧ್ಯಾನದೊಳಗೆ ಮಗ್ನರಾಗಿ ಹೇಳ್ತಾರಪ್ಪ ಅವರು, ಈಕಿದೊಂದು ಪ್ರಾರಬ್ಧದ ಕರ್ಮ ಕಾಡಕತ್ತೈತಪ್ಪ, ಅದಕ್ಕೆ ಈ ಜನ್ಮದಾಗಲ್ಲ, ಈಕಿಗೆ ಮುಂದಿನ ಜನ್ಮನೂ ಮಕ್ಕಳಾಗುವುದಿಲ್ಲ ಅಂದ್ಬಿಟ್ರು ಶಿವಯೋಗಿಗಳು. ಎಷ್ಟು ನೋವಾಗಂಗಿಲ್ರಿ. ಹೆಣ್ಮಗಳು ಇಲ್ಲಾದ್ರೆ ನನ್ನ ಆಸೆ ಈಡೇರುತ್ತೆ ಅಂತ ತಿಳ್ಕೊಂಡು ಬಂದಿರತಕ್ಕಂಥ ಹೆಣ್ಮಗಳು ಮತ್ತೆ ಅಳಲಿಕ್ಕೆ ಚಾಲೂ ಮಾಡಿದ್ಲು. ಯಾವಾಗ ಅಳಾಕತ್ತಲ್ಲ, ಹಿರಿ ಮನುಷ್ಯ ಹೇಳಿದ, ಯಾಕೆ ಆಗಂಗಿಲ್ಲ, ಏನೈತದ ಕರ್ಮ, ಅದಕ್ಕೆ ಪರಿಹಾರ ಹೇಳಬೇಕು, ಹೇಳಲಿಲ್ಲ ಅಂದ್ರೆ ನಿನ್ನ ಪಾದನ ಬಿಡುದಿಲ್ಲ ಅಂತ ಪಾದ ಹಿಡ್ಕೊಂಡು ಕೂತು ನೋಡ್ರಿ ಆ ಹಿರಿ ಮನುಷ್ಯ. ಯಾವಾಗ ಪಾದ ಹಿಡ್ಕೊಂಡು ಕೂತ್ಕೊಂಡು ಅವಾಗ ಶಿವಯೋಗಿಗಳು ಹೇಳಾಕತ್ತಿದ್ರು, ನೋಡಪ್ಪ, ಈಕಿಗೆ ಒಂದು ಪ್ರಾರಬ್ಧದ ಕರ್ಮ ಕಾಡಕತ್ತದ. ಏನು ಪ್ರಾರಬ್ಧದ ಕರ್ಮ? ಹಿಂದಿನ ಜನ್ಮದೊಳಗ ಈಕಿ ನವಲಗುಂದದೊಳಗ ಅಲ್ಲಿ ದನದವರ ಮನಿಯೊಳಗ ಸೊಸಿಯಾಗಿ ಹೋಗಿದ್ಲು. ಕೇಳ್ರಿ, ಕರ್ಮ ಹೆಂಗೆ ಕಾಡ್ತದ ಅನ್ನೋದಕ್ಕೆ ಹೇಳಾಕತ್ತಿನ. ದನದವರ ಮನೆಗೆ ಸೊಸಿಯಾಗಿ ಹೋಗಿದ್ಲು. ಈಗ ಎರಡು ಗಂಡಸ ಮಕ್ಕಳಿಗೆ ಜನ್ಮ ಕೊಟ್ಟಾಳ. ಎರಡು ಗಂಡಸ ಮಕ್ಕಳಿಗೆ ಜನ್ಮ ಕೊಟ್ಲ ಕರೆ, ಆದ್ರೆ ವಯಸ್ಸಿದ್ದಾಗ ದುಡಿದ್ಲು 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 ದುಡಿದ್ಲು, ಏನು ದುಡಿದ್ಲಲ್ಲ, ಬಂದಿರತಕ್ಕಂಥ ಹಣಗಳನ್ನು ಎಲ್ಲಿಯೂ ಸಹಿತ ದಾನ ಧರ್ಮ ಮಾಡೋದು ಅಷ್ಟ ಅಲ್ಲ, ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳಿಗೆ ಸಹಿತ ಕೊಡ್ಲಾರ್ದಂಗ ನನ್ನ ಮುಪ್ಪಿನ ವಯಸ್ಸು, ಮುಪ್ಪಿನ ಕಾಲಕ್ಕೆ ಬೇಕು, ಮುಪ್ಪಿನ ಕಾಲಕ್ಕೆ ಬೇಕಂತ ತಿಳ್ಕೊಂಡು ಎಲ್ಲ ಹಣವನ್ನು ಗ್ವಾಳೆ ಮಾಡಿ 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 ಇನ್ನೇನು ಪ್ರಾಣ ಬಿಡುದು ಕೆಲವು ದಿವಸ ಇರೋಕ್ಕಿಂತ ಪೂರ್ವದೊಳಗೆ ಆ ಎಲ್ಲ ಹಣಗಳನ್ನು ಸಂಗ್ರಹ ಮಾಡಿಕೊಂಡು ಹೋಗಿ ಪತ್ತಾರಂಗಡಿಗೆ ಹೋಗಿ ಬಂಗಾರದ ನಾಣ್ಯಗಳನ್ನಾಗಿ ಮಾಡಿಕೊಂಡು ಆ ಬಂಗಾರದ ನಾಣ್ಯಗಳನ್ನು ತಗೊಂಡು ಬಂದು ಒಲಿ ಮುಂದ್ಗಡೆ ಒಂದು ಮಣ್ಣಿನ ಪರ್ಯಾಣದೊಳಗೆ ಹಾಕಿ ಮ್ಯಾಗ ಒಂದು ಪರ್ಯಾಣ ಮುಚ್ಚಿ ಹುಗಿದಿಟ್ಟಾಳಪ್ಪ. ಈಕಿ ಹೊಟ್ಟೆ ಏನು ಹುಟ್ಟ್ಯಾವಲ್ಲ, ಜನ್ಮ ಕೊಟ್ಟಿದ್ಲಲ್ಲ ಈಕಿ, ಆ ಎರಡೂ ಗಂಡಸ ಮಕ್ಕಳು ಈಕಿಗೆ ಶಾಪ ಹಾಕ್ಯಾವ. ಏನಂತ ಶಾಪ ಹಾಕ್ಯಾವ? ನಮ್ಮವ್ವ ದುಡಿದ್ಲು ದುಡಿದ್ಲು ದುಡಿದ್ಲು, ಏಟೆಲ್ಲ ಗಳಿಸಿಟ್ಟಾಳ, ಒಂದು ರೂಪಾಯಿನೂ ಸಹಿತ ಹಣವನ್ನು ಕೊಡ್ಲಾರ್ದಂಗೆ ಹೋಗಿಬಿಟ್ಲು ನಮ್ಮವ್ವ. ಇನ್ನೊಂದು ಜನ್ಮ ಇತ್ತು ಅಂತಂದ್ರೆ ಈಕಿಗೆ ಮಕ್ಕಳನ್ನ ಆಗಬಾರ್ದು ಅಂತ ಶಾಪ ಹಾಕ್ಯಾವ, ಅದಕ್ಕೋಸ್ಕರ ಈಕಿಗೆ ಮಕ್ಕಳಾಗಲ್ಲು ಅಂತ ಶಿವಯೋಗಿಗಳು ಹೇಳಾಕತ್ತರು ನೋಡ್ರಿ. ಯಾವಾಗ ಶಿವಯೋಗಿಗಳು ಹೇಳಿದ ತಕ್ಷಣದೊಳಗೆ, ಹೌದಪ್ಪ, ಮತ್ತೆ ಈಗ ಹೇಳಿದಿ, ಇದಕ್ಕೆ ಪರಿಹಾರ ಏನು ಅಂದವ ಹಿರಿ ಮನುಷ್ಯ, ಮತ್ತೆ ಬಿಡ್ಲಾರ್ದವ ಅವ, ಒಟ್ಟು ಪರಿಹಾರ ಬೇಕವ. ಪರಿಹಾರ ಅಂದ್ರೆ ಐತಪ್ಪ, ಕರ್ಕೊಂಡು ಹೋಗು ಈ ಹೆಣ್ಮಗಳನ್ನ. ಎಲ್ಲಿಗೆ? ನವಲಗುಂದಕ್ಕೆ ಕರ್ಕೊಂಡು ಹೋಗು. ಅಲ್ಲಿ ದನದವ್ರ ಮನಿ ಒಳಗೆ ಈಕಿ ಹೊಟ್ಟೆ ಒಳಗೆ ಹುಟ್ಟಿರ್ತಕ್ಕಂಥ ಆ ಮಕ್ಕಳು, ಗಂಡಸ ಮಕ್ಕಳು ಇನ್ನೂ ಜೀವಂತ ಅದಾರ. ಯಾರು ಶಾಪ ಹಾಕ್ಯಾರಲ್ಲ ಆ ಶಾಪವನ್ನು ಹೊಳ್ಳಿ ತಕ್ಕೊಂಡಾಗ ಮಾತ್ರ ಮಕ್ಕಳಕ್ಕಾವ್. ಹೌದಾ? ಆಯ್ತಂತ ತಿಳ್ಕೊಂಡು ಹಿರಿ ಮನುಷ್ಯ ಆ ಹೆಣ್ಮಗಳನ್ನು ಕರ್ಕೊಂಡು ಎಲ್ಲಿಗೆ ಬಂದ? ನವಲಗುಂದಕ್ಕೆ ಬಂದ. ದನದವ್ರ ಮನೆಯಲ್ಲಿ ಆ ಹಿಂತಲ್ಲದ ಅಲ್ಲಿ ಹೋಗಿ ಕೇಳಿದ ತಕ್ಷಣದೊಳಗೆ ಅಲ್ಲಿ ಮುಪ್ಪಾಣ ವಯಸ್ಸಿನ ಇಬ್ಬರು ಮುದುಕರು, ಒಂದು ಆ ಕಡೆ ಕಟ್ಟಿ ಕೂತದ, ಒಂದು ಈ ಕಡೆ ಕೊಟ್ಟಿ ಕೂತದ ಮುದುಕ. ಒಂದಕ್ಕೆ 80 ವಯಸ್ಸು, ಒಂದಕ್ಕೆ 90 ವಯಸ್ಸು. ಆ ಮುದುಕರ ಮುಂದೆ ಹೋಗಿ ಈ ಹಿರಿ ಮನುಷ್ಯ, ಈಕೆ ನಿಮ್ಮವ್ವ ಅಂದ.
ಅವೆರಡು ಕಣ್ಣು ಪಿಳಿ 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 ಬಡ್ಕೋತ ಅಂದು ಅವು. ಈಕೆ ನಿಮ್ಮವ್ವ, ಆಕಿ ನೋಡ್ತೀಯ 35-40 ವಯಸ್ಸಿನ ಹೆಣ್ಮಗಳದಳ, ಈಕೆ ಹೆಂಗೆ ನಮ್ಮವ್ವ ಅಕ್ಕಳ ಅಂತ ಅವು ಎರಡು. ಈಗಲ್ಲ, ಈಕೆ ನಿಮ್ಮವ್ವ ಹಿಂದಾಗಿದ್ಲಂತ. ಹೌದಾ? ಹೌದು, ಆಗೋದು ಅಷ್ಟೇ ಅಲ್ಲ, ನಿಮಗೆ 1 ರೂಪಾಯಿನೂ ಕೊಡ್ಲಾರ್ದಂಗೆ ಎಲ್ಲ ಹಣ ಸಂಗ್ರಹ ಮಾಡಿ ಮತ್ತು ಇಂತಲ್ಲಿ ಹುಗಿದಿಟ್ಟಾಳ. ಏ ಹೌದಾ? ಹುಗಿದಿಟ್ಟಾರ ಮೊದಲು ಒಳಗೆ ಬರ್ರಿ ಅಂತ ಕರಿತೀವಿ ನಾವು. ಅಲ್ಲಿವರೆಗೆ ಅಲ್ಲೇ ಬಾಕಲ್ದಾಗ ನಿಂತು ಮಾತಾಡ್ಸಾಕತ್ತೇವೆ ಎರಡು ಮುದುಕರು. ಅವು ಹುಗಿದಿಟ್ಟಾಳ, ಮೊದಲು ಬರ್ರಿ ಒಳಗೆ, ಒಳಗೆ ಬರ್ರಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗಿ ಗುದ್ಲಿ ಹಾರಿ ಸನಿಕೆ ತಗೊಂಡು ಬಂದು ಅಡಿಗೆ ಮಣಿ ಒಳಗಡೆ ಅಲ್ಲಿ ಒಲಿ ಮುಂದಗಡೆ ಒಂದಿಷ್ಟು ಟೆಗ್ ಮಾಡಿರ್ತಾರೆ ನೋಡ್ರಿ. ಹೌದಿಲ್ರಿ? ಹಿಂದಕ್ಕೆಲ್ಲ ಹಿರಿಯರು ಸುಮ್ಮನೆ ಮಾಡಿಲ್ಲ ಯಾವುದನ್ನು ಸಹಿತ. ಹಿರಿಯರಿಗೆ ಗೊತ್ತದ, ಅವ್ರಿಗೆ ಗೊತ್ತದ ಆರೋಗ್ಯವನ್ನು ಹೆಂಗೆ ಕಾಪಾಡ್ಕೋಬೇಕನ್ನುವಂಥದ್ದು ಹಿರಿಯರಿಗೆ ಗೊತ್ತದ. ಒಲಿ ಮುಂದಗಡೆ ಕೂತ ಮಾಡುವಂಥ ತಾಯಿ, ಅಡಿಗೆ ಮಾಡುವಂಥ ತಾಯಿಗೆ ಮೊದಲ ಉಷ್ಣ ಅಂದರೆ ಹೀಟ್ ಪ್ರಕೃತಿ ಜಾಸ್ತಿ ಇರ್ತದ. ಆ ತಾಯಿ ಮತ್ತು ಒಲಿ ಮುಂದೆ ಕೂತ್ಕೊಂಡು ಅಡಿಗೆ ಮಾಡೋದ್ರಿಂದ ತಾಯಿಗೆ ಹೀಟ ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಲಿ ಮುಂದ್ಗಡೆ ಒಂದಿಷ್ಟು ಟೆಗ್ ಮಾಡಿರ್ತಾರೆ. ಟೆಗ್ ಮಾಡೋದು ಅಷ್ಟೇ ಅಲ್ಲ, ಅದ್ರ ಮುಂದ್ಗಡೆ ಒಂದಿಷ್ಟು ಆಕಳ ಸೆಗಣಿ ತಗೊಂಡು ಬಂದು ಸಾರಿಸಿರ್ತಿದ್ರು ಅವಾಗೆಲ್ಲ. ಹೌದಿಲ್ರಿ? ಆ ಆಕಳ ಸೆಗಣಿ ತಗೊಂಡು ಬಂದು ಸಾರಿಸಿ ಅದ್ರ ಮೇಲೆ ಕೂತ್ ಅಡಿಗೆ ಮಾಡ್ತಿದ್ಲು ತಾಯಿ. ಆ ತಾಯಿಂದ್ರೆ ಯಾರಿಗೆ ಮೊಣಕಾಲು ನೋವಿಲ್ಲ, ಸೊಂಟ ನೋವಿಲ್ಲ. ಈಗ ಮನ್ಯಾಗ ಹಂಗ ಅಲ್ಲ, ಚಪ್ಪಲಿ ಸಹಿತ ಹಾಕೊಂಡು ಅಡ್ಡಾಡಿ ಅಡಿಗೆ ಮಾಡುವಂಥ ಪರಿಸ್ಥಿತಿಗಳು ನಾವೆಲ್ಲ ನೋಡಾಕತ್ತೀವಿ ಈಗಿನ ಸಂಸ್ಕೃತಿ ಒಳಗೆ. ಹೌದಿಲ್ರಿ? ಎಷ್ಟೋ ಮನೆ ಒಳಗೆ ಚಪ್ಪಲಿ ಹಾಕೊಂಡು ಅಡ್ಡಾಡಕತ್ತಾರೆ, ಚಪ್ಪಲಿ ಹಾಕೊಂಡು ಅಡಿಗೆ ಮಾಡೋದನ್ನು ನೋಡಾಕತ್ತೀವಿ, ಚಪ್ಪಲಿ ಹಾಕೊಂಡು ಊಟ ಮಾಡೋದನ್ನು ನೋಡಾಕತ್ತೀವಿ. ಅವಾಗಿನ ಸಂಸ್ಕೃತಿ ಸುಮ್ಮನೆ ಮಾಡಿಲ್ಲ ಹಿರಿಯರು. ಯಾವಾಗ ಒಲಿ ಮುಂದ್ಗಡೆ ಹಿಂಗೆ ಟೆಗ್ಗಿನ ಮೇಲೆ ಹಿಂಗೆ ಉಗಿದಿಟ್ಟಾರ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಗುದ್ಲಿ ಹಾರಿಗೆ ಸನಿಕೆ ತಗೊಂಡು ಬಂದು ಎಬ್ಬಿ ನೋಡಿದ್ರೆ ಒಂದು ಎರಡು ಪರ್ಸಿ ಎದ್ದಿದ್ರು ಚಣ್ಣ ತಾರ್ತಿ ನೋಡ್ರಿ ಅದು. ಅವಾಗ ಆ ಹಿರಿ ಮನುಷ್ಯ ಅಂದ, ಅಪ್ಪ ಅವ್ರು ಹೇಳಿದ ಕರೆ ಆತು, ಮುಳುಗುಂದದ ಬಾಲಿನ ಮಹಂತ ಶಿವಯೋಗಿಗಳು ಹೇಳಿದ್ದ ಕರೆ ಆಯಿತು, ಕರೆ ಆಯಿತು ಅಂತ ತಿಳ್ಕೊಂಡು ಆ ಮಣ್ಣಿನ ಪರ್ಯಾಣವನ್ನು ತೆಗೆದು ಅದರೊಳಗಿರ್ತಕ್ಕಂಥ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಆ ಹಿರಿ ಮನುಷ್ಯನ ಕೈಯಾಗ ಕೊಡ್ತಾರ. ಆ ಹಿರಿ ಮನುಷ್ಯ ಆ ಮುಪ್ಪಾಣ ವಯಸ್ಸಿನ ಮುದುಕರ ಕೈಯಾಗ ಕೊಟ್ಟು, ಮುದುಕನ ಕೈಯಾಗ ಕೊಡೋದಕ್ಕಿಂತ ಪೂರ್ವದೊಳಗೆ ಈ ತಾಯಿ ಕೈಯಾಗ ಕೊಟ್ಟು ಈ ತಾಯಿಗೆ ಹೇಳ್ತಾರೆ, ನೋಡುವ ಅವರಿಗೆ ಉಡಿ ಒಳಗೆ ಹಾಕು. ಅವಾಗ ಇಬ್ಬರು ಮುಪ್ಪಾಣ ವಯಸ್ಸಿನ ಮುದುಕರು ಉಡಿ ಒಡ್ತಾರೆ. ಆ ಉಡಿ ಒಳಗೆ ಹಾಕ್ತಾಳೆ ಈಕೆ ತಾಯಿ. ಉಡಿ ಒಳಗೆ ಹಾಕಿದ ಕೂಡಲೇ ಅವಾಗ ಹಿರಿ ಮನುಷ್ಯ ಅಂದ, ಆಯ್ತು ಮತ್ತೆ ಹಿಂದಿನ ಮಾಡಿದ ಕರ್ಮ ಆಗೈತಿ, ಈಗ ನಮಸ್ಕಾರ ಮಾಡಂತ ತಿಳ್ಕೊಂಡು ಹಿರಿ ಮನುಷ್ಯ ನಮಸ್ಕಾರ ಮಾಡಿದಾಗ ಆ ಹಿರಿಯರು ಆಶೀರ್ವಾದ ಮಾಡ್ತಾರೆ, ಸಂತಾನ ಆಗಲಿ ವಾಣಿ ಮಗಂತ ಆಶೀರ್ವಾದ ಮಾಡಿದ್ರು. ನಿಮ್ಮ ಬರುವ ವರ್ಷದೊಳಗಾಗಿ ಆ ತಾಯಿ ಗಂಡು ಮಗುವಿಗೆ ಜನ್ಮ ಕೊಟ್ಲು ಅನ್ನುವಂಥ ಇತಿಹಾಸ ಮುಳುಗುಂದದ ಬಾಲನ ಮಹಂತ ಶಿವಯೋಗಿಗಳ ಚರಿತ್ರೆ ಒಳಗೆ ಬರ್ತದೆ. ಯಾರು ಶಾಪ ಹಾಕ್ಯಾರಲ್ಲ ಅವರೇ ವಾಪಸ್ ತಕ್ಕೋಬೇಕು. ಅಂದ್ರೆ ಮಾತ್ರ ನಮ್ದು ಪ್ರಾರಬ್ಧದ ಕರ್ಮ ಅನ್ನುವಂಥದ್ದು ಹೋಗಲಿಕ್ಕೆ ಸಾಧ್ಯ ಆಗ್ತದೆ.